ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಭಾಗ್ಯ ಭಾಗ್ಯ ತನ್ನ ಬದುಕಿನ ಹೊಸ ಅಧ್ಯಾಯವನ್ನೇ ಓಪನ್ ಮಾಡ್ತಿದ್ದಾರೆ. ಭಾಗ್ಯ ಬದುಕಿನ ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರೆಯೋಕೆ ಭಾಗ್ಯ ಸಿದ್ಧವಾಗಿದ್ದರೆ, ಅದನ್ನು ಮುನ್ನುಡಿಯಲ್ಲೇ ಅಳುಸಾಕೋಕೆ ಮೂವರು ಸಿದ್ಧವಾಗಿದ್ದಾರೆ. ಒಂದು ಯಾರು? ಕನ್ನಿಕಾ, ಎರಡು ತಾಂಡು, ಮೂರು ಶ್ರೇಷ್ಠ. ಈ ಮೂವರು ಕೂಡ ಭಾಗ್ಯ ಬದುಕಿನ ಹೊಸ ಅಧ್ಯಾಯವನ್ನು ಅಳುಸಾಕೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಭಾಗ್ಯ ಜೋಕರ್ ವೇಷ ಧರಿಸ್ಕೊಂಡು ಆಡ್ತಿರೋ ಅವತಾರನ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಭಾಗ್ಯಗೆ ಕೆಲಸನೇ ಹೋಗ್ಬಿಡುತ್ತೆ. ಯಾಕಂದರೆ ಭಾಗ್ಯ ನಡೆದುಕೊಂಡ ರೀತಿ ನಿಜವಾಗ್ಲೂ ಅಲ್ಲಿನ ಮ್ಯಾನೇಜರ್ಗೆ ಬೇಸರ ತಂದಿರುತ್ತೆ. ಅದೇ ಕಾರಣಕ್ಕೆ ಭಾಗ್ಯ ಸಂಬಳವನ್ನು ಕೂಡ ಕಟ್ ಮಾಡಿ ಭಾಗ್ಯ ಜಾಗಕ್ಕೆ ಮತ್ತೊಬ್ಬರನ್ನ ಕೂಡ ನೇಮಿಸ್ಕೊಂಡು ಇಲ್ಲಿ ಭಾಗ್ಯಗೆ ಗೇಟ್ ಪಾಸ್ ಕೊಡ್ತಾರೆ. ಆದರೆ ತಾಂಡವ್ಗೆ ತುಂಬ ಬೇಜಾರಾಗತ್ತೆ. ಅಯ್ಯೋ ಶ್ರೇಷ್ಠ, ನಿನಗೆ ಇವಳು ಡ್ಯಾನ್ಸ್ ಮಾಡೋದನ್ನು ತೋರಿಸ್ಲಿಲ್ವಲ್ಲ, ತೋರಿಸ್ತೀನಿ ಅಂತ ಕರ್ಕೊಂಡು ಬಂದೆ ಅಂತ, ಪಾಪ ಅವಳು ಕೆಲಸನೇ ಹೋಗ್ಬಿಡ್ತಲ್ಲ ಅಂತ ಪಾಪ ತುಂಬ ನೊಂದ್ಕೊಂಡು ಚೀಮಾರಿ ಹಾಕ್ತಿದ್ದಾರೆ ತಾಂಡವ್ ಭಾಗ್ಯಗೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ, ಅಯ್ಯೋ ತಾಂಡವ್, ನಾವು ಅಂದ್ಕೊಂಡಿದ್ದಾಗ್ತದೆ, ಯಾಕಂದರೆ ಈ ಬಾರಿ ಹುಡುಗಿ EMI ಕಟ್ಟೋಕ್ಕಾಗೋದಿಲ್ಲ, ಕೈಯಲ್ಲಿ ಕೆಲಸನೇ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ್, ನೋಡು ಭಾಗ್ಯ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ನಿನ್ನಿಂದ ಮನೆ ನಿಭಾಯಿಸೋದು, ಸಂಸಾರ ನಿಭಾಯಿಸೋದು ಅಸಾಧ್ಯ. ನನ್ನ ಮುಂದೆ ಮಂಡಿಯವರು ಕುತ್ಕೊಂಡು ಸೋತೆ ಅಂತ ಬಪ್ಕೊಂಬಿಡು, ನಾನೇ ಎಲ್ಲವನ್ನೇ ಕೂಡ ಮಾಡ್ತೀನಿ. ನೀನು ಸೌಟ್ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ? ಒಗ್ಗರಣೆ ಹಾಕಿ ನೀನು ನಿನ್ನ ಬದುಕನ್ನು ಕಟ್ಕೊಳ್ಳೋಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಭಾಗ್ಯಗೆ ಹೊಸ ಹಾದಿಯೇ ಕಾಣಿಸ್ಕೊಂಡ್ಬಿಡುತ್ತೆ. ಅದಕ್ಕೆ ತಾಂಡವ್ಗೆ thanks ಕೂಡ ಹೇಳ್ತಾರೆ ಭಾಗ್ಯ. ಯಾಕಂದರೆ ಕೆಲಸ ಹೋದಾಗ ಭಾಗ್ಯ ತಲೆಯಲ್ಲಿ ಇದ್ದಿದ್ದು ಏನು ಮಾಡಲಿ ಮುಂದೆ ಅಂತ. ಆದರೆ ತಾಂಡವು ಸೌಟ್ ಇಟ್ಕೊಂಡು ಏನು ಮಾಡ್ತೀಯ ಅನ್ನೋ ಒಂದು ಪ್ರಶ್ನೆ ನಿಜವಾಗ್ಲೂ ಭಾಗ್ಯಗೆ ಹೊಸ ಹಾದಿಯನ್ನೇ ತೋರಿಸುತ್ತೆ. ಮನೆಗೆ ಬಂದಂಥ ಗುಂಡಣ್ಣನ ಸ್ನೇಹಿತ ಬಾಕ್ಸ್ ಬೇಕು ಅಂತ ಕೇಳಿದ್ದು, ಇದು ಎಲ್ಲವೂ ಭಾಗ್ಯಗೆ ಹೊಸ ಬದುಕನ್ನು ಕಟ್ಕೊಳ್ಳೋಕೆ ದಾರಿ ಮಾಡಿಕೊಡ್ತದೆ. ಅಲ್ಲಿ ಭಾಗ್ಯಗೆ ಲಂಚ್ ಬಾಕ್ಸ್ ಕೆರಿಯರ್ ಒಂದು ಬಿಸ್ನೆಸ್ಸನ್ನು ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಭಾಗ್ಯಗೆ ಅನಿಸ್ಬಿಡತ್ತೆ. ಅದೇ ಕಾರಣಕ್ಕೆ ತಾಂಡವ್ಗೆ ಬಂದು thanks ಹೇಳಿ, ನಿಮ್ಮ ಮುಂದೆ ನಾನು ಹೇಗೆ ಗೆದ್ದು ತೋರಿಸ್ತೀನಿ ನೋಡ್ತಾರೆ, ನಿಮ್ಮ ಮುಂದೆ ಸೋಲೋ ಮಾತೇ ಇಲ್ಲ, ಜೊತೆಗೆ ತಲೆ ತಗ್ಸೋದು ಕೂಡ ಇಲ್ಲ, ಮಂಡಿಯೂರಿ ಸೋಲನ್ನು ಒಪ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ನೀವು ಮಾಡೋ ಕೆಲಸ ಇಲ್ವಾ ಅಂತ ಟಕ್ಕರ್ ಕೊಟ್ಟು ಭಾಗ್ಯ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಎಲ್ರಿಗೂ ಕೂಡ ಭಾಗ್ಯ ಕೆಲಸ ಹೋಗಿರೋ ವಿಷಯ ಗೊತ್ತಾಗುತ್ತೆ. ಹಾಗೆ ಭಾಗ್ಯ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದ ವಿಷಯನೂ ಕೂಡ ಗೊತ್ತಾಗತ್ತೆ. ಸುನಂದ್ ಅವರು ಅದಕ್ಕೆ ರೆಬಲ್ ಆಗ್ತಾರೆ. ಬಟ್ ಮನೆಯವ್ರು ಎಲ್ಲರೂ ಕೂಡ ಅಲ್ಲಿ ಭಾಗ್ಯಗೆ ಸಾಥ್ ಕೊಡ್ತಾರೆ. ಆದರೆ ಸುನಂದವ್ರು ಹೇಳಿದ ಮಾತಲ್ಲೂ ಕೂಡ ಅರ್ಥ ಇರುತ್ತೆ. ಅಷ್ಟು ಸುಲಭಕ್ಕೆ ಎಲ್ಲವೂ ಕೂಡ ಗೆದ್ದು ಬಿಡೋದಿಲ್ಲ, ಇಂಥ ಬಿಸ್ನೆಸ್ ಮಾಡಿ ಸೋತವ್ರು ಎಷ್ಟಿದ್ದಾರೆ ಅಂತ. ಹಾಗಾಗಿ ಅದಕ್ಕೆ ಸರಿಯಾಗಿ ಪ್ರಮೋಟ್ ಮಾಡಬೇಕು ಅಂತ ಕೂಡ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಭಾಗ್ಯ ಪಾಂಪ್ಲೆಟ್ಸನ್ನು ರೆಡಿ ಮಾಡ್ತಿದ್ದಾರೆ. ಪಾಂಪ್ಲೆಟ್ಸನ್ನು ರೆಡಿ ಮಾಡೋದ್ರ ಜೊತೆಗೆ ಆ ಒಂದು ಅವರ ಬಿಸ್ನೆಸ್ಗೆ ಒಂದು ಹೆಸರನ್ನು ಕೂಡ ಇಡಬೇಕಾಗಿದೆ. ಇಲ್ಲಿ ಭಾಗ್ಯ ಅತ್ತೆ ಹೆಸರನ್ನ ಇಡೋಣ ಅಂತ ಅಂದ್ಕೊಂಡ್ರೆ ಅತ್ತೆ ಸೊಸೆ ಹೆಸರನ್ನ ಇಡಬೇಕು ಅಂತ ಅನ್ಕೋತಾರೆ. ಆದರೆ ಇಲ್ಲಿ ಬೇಡ ಅಂತ ಹೇಳಿ ಇಲ್ಲಿ ಅತ್ತೆ ಹೇಳ್ತಾರೆ, ಅದೇ ರೀತಿ ತನ್ನ ಹೆಸರು ಬೇಡ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಆದರೆ ಆ ಮನೆ ಮಗ ಭಾಗ್ಯಗೆ ಯಾವತ್ತೂ ಒಳಿತನ್ನ ಬಯಸ್ತಕ್ಕಂಥ ತುಂಬ ಭಾಗ್ಯ ಮುದ್ದು ಮಗ ಗುಂಡಣ್ಣ ಹೇಳೋ ಮಾತು, ಹೇಳೋ ಹೆಸರು ಮನೆಯವ್ರು ಎಲ್ಲರ ಹೃದಯವನ್ನೇ ತಟ್ಬಿಡುತ್ತೆ. ನಿಜ, ಅಮ್ಮ ಯಾವಾಗಲೂ ಕೈ ತುತ್ತು ಕೊಡ್ತಾಳೆ. ಕೈ ತುತ್ತು ಅಂತ ಹೆಸರಿಟ್ರೆ ಹೇಗಿರತ್ತೆ, ತುಂಬ ಚೆಂದ ಇರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಎಲ್ಲರೂ ಆ ಒಂದು ಹೆಸರನ್ನ ಅಪ್ಪಿ ಒಪ್ಕೋತಾರೆ ಅಂತಾನೆ ಹೇಳ್ಬಹುದು. ಆದರೆ ಇದರ ನಡುವೆ ತನ್ವಿ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರಿಕೊಂಡು ರೆಸಾರ್ಟ್ಗೆ ಹೋಗಬೇಕು, ಅಲ್ಲಿ ಒಂದಿನ ತಂಗಿ ಟ್ರಿಪ್ ಮುಗಿಸ್ಕೊಂಡು ಬರಬೇಕು ಅಂತ ಪ್ಲಾನ್ ಹಾಕ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ತನ್ವಿ ಮನೆಯವ್ರನ್ನ ಒಪ್ಪಿಸ್ಬೇಕು. ಆ ಕಡೆ ಫ್ರೆಂಡ್ ಕೂಡ ಅಪ್ಪ ಅಮ್ಮ ಒಪ್ಕೋತಾ ಇರಲಿಲ್ಲ. ಕಷ್ಟಪಟ್ಟು ಒಪ್ಪಿಸಿದೆ, ಅಮ್ಮ ಒಪ್ಕೊಂಡ್ರು ಅಂದಾಗ ತನ್ನ ಮನೇಲಿ ಅಮ್ಮ ಅಪ್ಪ ಮಾತ್ರ ಇಲ್ಲ, ಅಜ್ಜಿ ತಾತ ಚಿಕ್ಕಿ ಎಲ್ಲರನ್ನ ಕೂಡ ಒಪ್ಪಿಸ್ಬೇಕಾಗಿದೆ ಅಂತ ಪಾಪ ತಲೆ ಬಿಸಿ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೆ ಅಜ್ಜಿ ಹತ್ರ ಬರ್ತಾಳೆ. ಅಜ್ಜಿನೇ ಆ ಒಂದು ಕಾನ್ಸೆಂಟ್ ಲೆಟರ್ ಫಾರ್ಮನ್ನು ನೋಡ್ತಾರೆ. ಪೂಜಾ ಅದು ಒಪ್ಪಿಗೆ ಪತ್ರ ಅಂತ ಕೇಳಿದಾಗ ಯಾಕೆ ಏನು ಅಂದಾಗ ಟ್ರಿಪ್ಗೆ ಹೋಗ್ತಿದ್ದೀವಿ ಅಂತ ಹೇಳಿ ತನ್ವಿ ಹೇಳಿದಾಗ ಕುಸುಮವರು ಒಪ್ಕೋತಾರೆ, ಖುಷಿಯಿಂದನೇ ಒಪ್ಕೋತಾರೆ. ಕಾರಣ ಕಾಲೇಜಿಂದ ಕರ್ಕೊಂಡು ಹೋಗ್ತಿದ್ದಾರೆ, ಹೋಗ್ಲಿ ಬಿಡು ಅಂತ. ಆದರೆ ಯಾವಾಗ ಫ್ರೆಂಡ್ಸೇ ಗರ್ಲ್ಸ್ ಮಾತ್ರ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೋ ರೆಬಲ್ ಆಗ್ತಾರೆ, ಖಂಡಿತ ಅದು ಅಸಾಧ್ಯ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರೂ ಕೂಡ ಕುಸುಮವರು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ತದನಂತರ ಅಮ್ಮನ ಹತ್ರ ಹೋಗ್ತಾಳೆ. ಅಮ್ಮ ಅಂತೂ ಅತ್ತೆ ಮಾತು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ, ನಾನಂತೂ ಯಾವುದೇ ಕಾರಣಕ್ಕೂ ಅತ್ತೆ ಮಾತನ್ನ ತೆಗೆದು ಹಾಕೋದಿಲ್ಲ ಅಂದಾಗ, ಅಮ್ಮ ನೀನಲ್ವಾ ಮನೆ ನಿಭಾಯಿಸ್ತಿರೋದು, ನೀನ್ಯಾಕೆ ಅಜ್ಜಿ ಮಾತಿಗೆ ಹೋಗ್ಬಿಡ್ತೀಯ, ನಿಂದೇ ಫೈನಲ್ ಡೆಸಿಷನ್ ಅಮ್ಮ, ನಿನಗೆ ನಾನು ಯಾವಾಗಲೂ ಖುಷಿಯಾಗಿರಬೇಕು ಅಂತ ಇಷ್ಟ ಅಲ್ವಾ, ಪ್ಲೀಸ್ ಅಮ್ಮ ಸಿಗ್ನೇಚರ್ ಹಾಕ್ಕೊಡು ಅಂತ ಕೇಳ್ಕೊತಿದ್ದಾಳೆ ತನ್ವಿ. ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ, ಅತ್ತೆನೇ ಯಾವತ್ತಿದ್ರೂ ಈ ಮನೆ ಯಜಮಾನಿ, ಅತ್ತೆನೇ ನಿರ್ಧಾರ ತಗೊಳ್ಳೋದು, ಅವರ ನಿರ್ಧಾರಕ್ಕೆ ಎಲ್ಲರೂ ಬದ್ಧವಾಗಿರಬೇಕು, ನನಗೆ ನಿನ್ನ ಖುಷಿ ಮುಖ್ಯ, ಹಾಗಂದ ಮಾತ್ರಕ್ಕೆ ಹೆಣ್ಮಕ್ಳೇ ಹೋಗೋದು ಅಂದರೆ ಅದು ಸರಿ ಕಾಣಿಸೋದಿಲ್ಲ, ನೀನು ಏನೇ ಮಾಡಿದ್ರು ಅದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಭಾಗ್ಯ ಖಡಕ್ಕಾಗಿ ನಡ್ಕೋತಾರೆ. ಈ ಕಡೆ ಜೊತೆಗೆ ಪಾಂಪ್ಲೆಟ್ಸ್ನ ಹಂಚೋಕೆ ಅಂತ ಇಲ್ಲಿ ಪೂಜಾ ಮತ್ತು ಭಾಗ್ಯ ಹೊರಡ್ತಾ ಇರ್ತಾರೆ. ಈ ಕಡೆ ಪೂಜಾ ಬಂದಿದೆ, ಇನ್ನೂ ಕೂಡ ಕೋಪ ಹೋಗಿಲ್ವಾ ತನ್ವಿ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಊಟ ಮಾಡ್ಕೊಂಡ್ಬಿಡು ತನ್ವಿ ಅಂತ ಭಾಗ್ಯ ಕೂಡ ಹೇಳಿದಾಗ ನನ್ಗೆ ಊಟ ಬೇಡ ಅಂದಾಗ ಏನಿದು ತನ್ವಿ ಅಂತ ಹೇಳಿ ಪೂಜಾ ಕನ್ವಿನ್ಸ್ ಮಾಡೋಕೆ ಹೊರಟ್ರೆ ಈ ಕಡೆ ಭಾಗ್ಯ, ಏನು ಮಾತಾಡ್ತಿದ್ಯಾ ಪೂಜಾ, ಹೊಟ್ಟೆ ಹಸುವಾದರೆ ಅವಳೇ ಊಟ ಮಾಡ್ತಾಳೆ, ಸುಮ್ಮನೆ ನಡಿ ಅಂತ ಹೇಳಿ ಹೊರಡ್ತಾರೆ. ಆ ಕಡೆ ಭಾಗ್ಯ, ಪೂಜಾ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಆ ಒಂದು ಪಾಂಪ್ಲೆಟ್ಸನ್ನು ಪ್ರಿಂಟ್ ಹಾಕಿಸಿ ಎಲ್ಲವನ್ನ ಕೂಡ ಹಂಚೋ ಕೆಲಸಕ್ಕೆ ಮುಂದಾಗ್ತಾರೆ. ಎಲ್ಲರ ಹತ್ರ ಕೂಡ ಹೋಗಿ ನಾವು ಈ ರೀತಿ ಬಿಸ್ನೆಸ್ ಮಾಡ್ತಿದ್ದೀವಿ, ಮನೆ ಊಟ ತುಂಬ ಶುಚಿ ರುಚಿಯಾಗಿರತ್ತೆ, ತೆಗೆದುಕೊಳ್ಳಿ ಅಂತ ಹೇಳಿ ಒಂದು ಲಂಚ್ ಬಾಕ್ಸ್ ಕ್ಯಾರಿಯರ ಒಂದು ಸಿಸ್ಟಮಲ್ಲಿ ಊಟ ಪ್ರೊವೈಡ್ ಮಾಡ್ತಿದ್ದೀವಿ ಅಂತ ಎಲ್ರಿಗೂ ಕೂಡ ಪಾಂಪ್ಲೆಟ್ಸ್ನ ಹಂಚ್ತಾರೆ. ತದನಂತರ ಮನೆಗೆ ಬರ್ತಾರೆ. ಎಲ್ಲರೂ ಕೂತ್ಕೊಂಡು ಪ್ರೀತಿಯಿಂದ ಖುಷಿಯಿಂದ ಊಟ ಮಾಡ್ತಾ ಇದ್ರೆ ಆ ಕಡೆ ತನ್ವಿ ಊಟಕ್ಕೆ ಕರೆದಿದ್ರು ಬರೋದಿಲ್ಲ, ಹಾಗಾಗಿ ಭಾಗ್ಯ ಕರೆಯೋದಿಲ್ಲ. ಆದರೆ ತನ್ವಿಗೆ ತುಂಬ ಹೊಟ್ಟೆ ಹಸುವಾಗ್ಬಿಡತ್ತೆ. ಅಮ್ಮ ಹೇಳಿದಾಗಲೇ ಹೋಗಬೇಕಿತ್ತು ಅಂದ್ಕೊಂಡು ಕೆಳಗಡೆ ಬರ್ತಾಳೆ, ಯಾರೂ ನೋಡೋದಿಲ್ಲ. ಅಷ್ಟ್ರಲ್ಲಿ ಗುಂಡನ ನೋಡಿದ್ದೆ, ಅಕ್ಕ ಊಟ ಎಷ್ಟು ಸೂಪರ್ಬಿದೆ ಗೊತ್ತಾ, ಬಾ ಊಟ ಮಾಡು ಅಂದಾಗ ಗುಂಡಣ್ಣ ನೋಡ್ತಾ ಅಮ್ಮ ಕರೀತಾರೆ ಅಂತ ಅನ್ಕೋತಾಳೆ ತನ್ವಿ. ಆದರೆ ಭಾಗ್ಯ ಅವರು ಗುಂಡಣ್ಣ ಹೊಟ್ಟೆ ಹಸುವಾದರೆ ಅವಳೇ ಬಂದು ಊಟ ಮಾಡ್ತಾಳೆ, ಊಟ ಮಾಡು ನೀನು, ಪಾಪ ಹೊಟ್ಟೆ ಹಸುವಿಲ್ಲದೆ ಇರೋರು ಊಟ ಮಾಡಿದ್ರೆ ಖಂಡಿತ ಊಟ ರುಚಿಸೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಏನಪ್ಪ ಅಮ್ಮ ಹೀಗೆ ನಡ್ಕೋತಿದ್ದಾರೆ ಅಂತ ಅನ್ಕೋತಾಳೆ. ತದನಂತರ ಕಟ್ ಮಾಡಿದ್ರೆ ಇಲ್ಲಿ ಭಾಗ್ಯ ತನ್ನ ಲಂಚ್ ಬಾಕ್ಸ್ ಬಿಸ್ನೆಸ್ಸನ್ನು ಶುರು ಮಾಡಿದ್ದಾರೆ. ಪಾಂಪ್ಲೆಟ್ಸ್ನ ಹಂಚಿರೋದ್ರಿಂದ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡಿರೋದ್ರಿಂದಾಗಿ ಒಂದಷ್ಟು ಮಂದಿ ಬಂದು ಭಾಗ್ಯ ಬಳಿ ಲಂಚ್ ಬಾಕ್ಸನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಈ ಕಡೆ ಲಂಚ್ ಬಾಕ್ಸ್ ಬಿಸ್ನೆಸ್ನ ಶುರು ಮಾಡಿರುವುದನ್ನು ಕನ್ನಿಕಾ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ. ಶಾಕ್ ಆಗಿ ವೆಂಕಿ ಮಾಡೋದಕ್ಕೆ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ಭಾಗ್ಯ ಕನ್ನಿಕಾ ನಡುವೆ ಜಬರ್ದಸ್ತ್ ಫೈಟ್ ಆಗೋದ್ರ ಜೊತೆಗೆ ಇಲ್ಲಿ ಕನ್ನಿಕಾಗೆ ಚಾಲೆಂಜ್ ಹಾಕಿ ನೋಡ್ತಾ ಇರು, ನಾನು ಹೇಗೆ ಬೆಳಿತೀನಿ ಅಂತ ಹೇಳಿ ಭಾಗ್ಯ ಚಾಲೆಂಜ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಈ ಕಡೆ ತಾಂಡವ್ ಶ್ರೇಷ್ಠ ಕೂಡ ಎಂಟ್ರಿ ಕೊಟ್ಟಿದ್ದೆ. ಇಲ್ಲಿ ಮತ್ತೆ ಆಡಿಕೊಂಡು ಕೇಕೆ ಹಾಕ್ತಿದ್ದಾರೆ. ಇಂಥ ಕೇಕೆ ಹಾಕೋರು ಮುಂದೆ ಭಾಗ್ಯ ಹೇಗೆ ಜಬರ್ದಸ್ತಾಗಿ ಬೆಳೆದು ತೋರಿಸ್ತಾರೆ. ಆ ಕಡೆ ತನ್ವಿ ರೆಸಾರ್ಟ್ಗೆ ಹೋಗ್ತಾಳೆ, ತಾಂಡವ್ ಸಿಗ್ನೇಚರ್ ಹಾಕ್ತಾರೆ. ತದನಂತರ ಏನಾಗತ್ತಾ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.